Hello everyone, welcome back to my channel. ಇವತ್ತು ನಾನು ಅರ್ನನ್ ಬರ್ಡೇಗೆ ಏನೇನು ಗಿಫ್ಟ್ ಬಂದಿತ್ತಲ್ಲ ಎಲ್ಲನೂ ಓಪನ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಲಿಟ್ರಲಿ ಹೇಳ್ತೀನಿ, ನನಗಂತೂ ಮನೆ ಫುಲ್ ಮೆಸ್ಡಪ್ ಅಂತ ಅನಿಸ್ತಾ ಇತ್ತು. ಒಂದು ಕಡೆ ಅರ್ನ ಕಿರಿಕಿರಿ ಮಾಡ್ತಾಯಿದ್ಲು. ನನ್ನ ಗಿಫ್ಟ್ ಎಲ್ಲ ಬಿಚ್ಚಬೇಕಾದ್ರೆ ಅವಳು ಅದನ್ನು ತೊಗೊಂಡೋಗಿ ಬೇರೆ ಕಡೆ ಹಾಕೋದು ಎಲ್ಲ ಮಾಡ್ತಾಯಿದ್ಲು. ಆದರೂ ನಾನು ತುಂಬ ಪೇಷನ್ಸಿಂದ ಎಲ್ಲ ಡಾಲ್ಸ್ನು ಓಪನ್ ಮಾಡಿ ಒಂದೊಂದಾಗೆ ಜೋಡಿಸಿಟ್ಟಿದ್ದೀನಿ ನೋಡಿ. ನನಗೆ ತುಂಬಾ ಖುಷಿ ಅನಿಸ್ತಿತ್ತು ಇಷ್ಟೊಂದು ಡಾಲ್ಸ್ ಎಲ್ಲ ನೋಡಿಬಿಟ್ಟು. ನಾನು ಅನ್ಕೊತಾ ಇದ್ದೆ, ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಯಾಕೆ ನನಗೆ ಇಷ್ಟೊಂದೆಲ್ಲ ಡಾಲ್ಸ್ ಸಿಕ್ಕಿಲ್ಲ ಅಂತ. ಆದರೂ ನನ್ನ ಮಗಳಿಗೆ ಸಿಕ್ತಲ್ಲ, ಸೊ I am happy. ನೋಡಿ, ನನಗಿಲ್ಲಿ ಎಷ್ಟು ಟೆಡಿ ಬೇರ್ಸ್ ಬಂದಿದೆ, ಹಾಗೆ ಸಾಫ್ಟ್ ಟಾಯ್ಸ್ ಕೂಡ ಬಂದಿದೆ. ಆದರೆ ನಾನು ಇದನ್ನೆಲ್ಲನೂ ಇವಾಗಲೇ ಅರ್ಣನಿಗೆ ಕೊಡೋದಿಲ್ಲ, ಸ್ವಲ್ಪ ದೊಡ್ಡ ಆಗಲಿ, ಅದಕ್ಕೆ ಕಾಯ್ತಾ ಇದ್ದೀನಿ. ನೋಡಿ, ನಾನು ಯಾವ ಥರ ಎಲ್ಲ ಡಾಲ್ಸ್ನ ಓಪನ್ ಮಾಡಿಟ್ಟು ಅದ್ರ ಪ್ಯಾಕೆಟ್ನೆಲ್ಲ ಹೇಗೆ ಇಟ್ಟಿದ್ದೀನಿ ಅಂತ. ಹಾಗೆ ನಾನು ಇವತ್ತೆಲ್ಲ ಟಾಯ್ಸ್ನೂ ಓಪನ್ ಮಾಡಿ ಅದೇನು ಅಂತ ಸಾರ್ಟ್ ಔಟ್ ಮಾಡಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಈ ಟಾಯ್ ಎಷ್ಟು ಚೆನ್ನಾಗಿದೆ. ಸೇಮ್ ಟಾಯ್ ನನಗೆ ಎರಡು ಬಾಕ್ಸ್ ಬಂದಿದೆ. ನಾನು ಅದೇ ಅನ್ಕೊತಿದ್ದೆ, ಎರಡೆರಡು ಸೇಮ್ ಟಾಯ್ ಇಟ್ಕೊಂಡು ಏನು ಮಾಡೋದು ಅಂತ. ಇದೆಲ್ಲ ಫಸ್ಟ್ ಕ್ರೈ ಟಾಯ್ಸ್ ಆಗಿರುತ್ತೆ. ಇದು ನೋಡಿ ಕ್ಯಾಟರ್ ಪಿಲ್ಲರ್. ಅರ್ನ ಸ್ವಲ್ಪ ದೊಡ್ಡ ಆದಮೇಲೆ ಇದೆಲ್ಲ ಆಟಾಡೋಕೆ ಚೆನ್ನಾಗಾಗತ್ತೆ. ಅವಳಿಗೆ ಇನ್ನೂ ಕಾಲು ಬಂದಿಲ್ಲ ಅಲ್ವಾ. ಇದು ಬಂದ್ಬಿಟ್ಟು ಒಂದು ಮೈಂಡ್ ಗೇಮು. ಇದಕ್ಕೂ ಇದು ಆಟಾಡೋಕ್ಕೂ ಸ್ವಲ್ಪ ಅರ್ನ ದೊಡ್ಡ ಆಗಬೇಕು. ನೋಡಿದ್ರಲ್ವಾ ಎಲಿಫೆಂಟ್ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಇದು ಹಾರ್ಸ್, ಇದು ಅಷ್ಟೇ. ಅರ್ನ ಇದ್ರ ಮೇಲೆ ಕೂರ್ಸಿದ್ರೆ ಅಲ್ವಾ ಸ್ವಲ್ಪ ಆಟ ಆಡ್ತಾಳೆ. ನನಗಿದು ಸಹ ತುಂಬಾನೇ ಇಷ್ಟ ಆಯಿತು. ಆಮೇಲೆ ಇದು ಬಂದ್ಬಿಟ್ಟು ಟಾಯ್ ಹೋಮ್. ಇದರಲ್ಲಿ ಅರ್ನ ಕುತ್ಕೊಳ್ಳೋಕ್ಕೆ ಸ್ವಲ್ಪ ಹಠ ಮಾಡ್ತಾ ಇದ್ಲು, ಯಾಕೆ ಅಂತ ಗೊತ್ತಾಗಿಲ್ಲ. ಆಮೇಲೆ ನೋಡಿ ಎಷ್ಟೊಂದು ಡ್ರೆಸ್ಸಸ್ ಬಂದಿದೆ. ಜಂಪ್ ಸೂಟ್ ಆಗಿರ್ಬೋದು, ಸ್ಕರ್ಟ್ ಟಾಪ್ ಆಗಿರ್ಬೋದು, ಹಾಗೆ ಇದು ಫ್ಯಾನ್ಸಿ ಫ್ರಾಕ್. ಇದು ಬಂದ್ಬಿಟ್ಟು ನಮ್ಮ ಎರಡನೇ ಅತ್ತೆ ಕೊಟ್ಟಿರೋದು. ಹಾಗೆ ಅರ್ನ ಅವ್ರ ಪಪ್ಪ ಕಲೀಗ್ಸ್ ಎಲ್ಲನೂ ತುಂಬಾ ಡ್ರೆಸ್ನ ಗಿಫ್ಟ್ ಮಾಡಿದ್ದಾರೆ. ಹಾಗೆ ಇದು ನನ್ನ ಕಸಿನ್ ಕೊಟ್ಟಿರೋದು ಡ್ರೆಸ್. ಹಾಗೆ ಈ ಯೆಲ್ಲೋ ಫ್ರಾಕ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಶ್ರೇಯಾ ಕೊಟ್ಟಿರೋದು. ಈ ಪಿಂಕ್ ಫ್ರಾಕ್ ಅಷ್ಟೇ ನನ್ನ ಕಸಿನ್ ಕೊಟ್ಟಿರೋದು. ಎಲ್ಲನೂ ಚೆನ್ನಾಗಿತ್ತು, ಫ್ರಾಕ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು. ಇಲ್ಲಿ ನೋಡಿ, ಅರ್ನ ಈ ಡಾಲ್ಸ್ನ ಫಸ್ಟ್ ಟೈಮ್ ಜೋಡಿಸಿರೋದು ನೋಡಿಬಿಟ್ಟು ಫುಲ್ ಕನ್ಫ್ಯೂಸ್ಡ್ ಆಗಿದ್ಲು. ತೋರಿಸ್ತಾ ಇದ್ಲು ಹಿಂಗೆ ದೂರದಿಂದಾನೆ, ಆ ಟಾಯ್ ಬೇಕು ಈ ಟಾಯ್ ಬೇಕು ಅಂತ. ನಾನು ಅವಳಿಗೆ ಬಿಟ್ಬಿಟ್ಟಿದ್ದೆ, ಯಾವ ಟಾಯ್ ಬೇಕಿದ್ರು ತಗೋ ಅಂತ. ನೋಡಿ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾಳು ಅವಳು. ಹಾಗೆಯೇ ಎಲ್ಲ ಡಾಲ್ಸ್ನು ಒಟ್ಟಿಗೆ ಇಟ್ಟು ಅವಳನ್ನು ಮಧ್ಯ ಕೂರಿಸಿ ನಾನು ಫೋಟೋಸ್ನ ಕ್ಲಿಕ್ ಮಾಡ್ತಾ ಇದ್ದೆ. ಇಲ್ಲಿ ನೋಡಿ, ನಾವು ಫಸ್ಟ್ ಟಾಯ್ ಹೋಮ್ನ ಎಲ್ಲರೂ ಕುತ್ಕೊಂಡು ಅರೇಂಜ್ ಮಾಡ್ತಾ ಇದ್ವಿ. ನಾನು, ಸ್ನೇಹ, ಸುಜನ್ ಹಾಗೆ ನಮ್ಮ ಮನೆಯವರು. ಇದನ್ನು ಅರೇಂಜ್ ಮಾಡೋಕ್ಕೆ ಸ್ವಲ್ಪ ಟಫ್ ಅನಿಸ್ತು.
ಆಮೇಲೆ ಎಲ್ಲ ಇನ್ಸ್ಟ್ರಕ್ಷನ್ಸ್ನ ನೋಡಿಕೊಂಡು ನಾವು ಒಂದೊಂದಾಗೇ ಜಾಯಿಂಟ್ ಮಾಡಿ ಈ ಟಾಯ್ ಹೋಮ್ನ ಬಿಲ್ಡ್ ಮಾಡ್ತಾ ಇದ್ವಿ. ಲಿಟ್ರಲಿ ಹೇಳ್ತೀನಿ, ಇದನ್ನು ಬಿಲ್ಡ್ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ಚಿಕ್ಕವರು ಅಂತಾನೆ ಅನಿಸ್ತಾ ಇತ್ತು. ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನೆಲ್ಲ ಶೇರ್ ಮಾಡಿಕೊಂಡು ನಾವು ಈ ಟಾಯ್ ಹೋಮ್ನ ಬಿಲ್ಡ್ ಮಾಡ್ತಾ ಇದ್ವಿ. ಒಬ್ಬೊಬ್ಬರು ಒಂದೊಂದು ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇದ್ರು. ನಾನು ಅದೇ ಅನ್ಕೊತಿದ್ದೆ, ನಾವು ಚಿಕ್ಕಕ್ಕಿರ್ತಾನೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಆಟ ಆಡೋದು, ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಕಸಿನ್ಸ್ ಜೊತೆ ಆಗಿರ್ಬೋದು. ಅವೆಲ್ಲ ಒಂಥರ ಗೋಲ್ಡನ್ ಮೆಮೊರೀಸ್ ಅಂತಾನೆ ಹೇಳ್ಬೋದು. ಹಾಗೆ ಈ ಟಾಯ್ ಹೋಮ್ನ ಬಿಲ್ಡ್ ಮಾಡಬೇಕಾದ್ರೆ ಅರ್ನ ಸ್ವಲ್ಪ ಮಲ್ಕೊಂಡಿದ್ಲು, ಹಾಗಾಗಿ ನಮಗೆ ಚೆನ್ನಾಗಾಯಿತು. ಆಮೇಲೆ ಅರ್ನ ಎದ್ಮೇಲೆ ಅವಳನ್ನ ಒಳಗಡೆ ಕೂರಿಸಿದ್ವಿ. ಇಲ್ಲಿ ನೋಡಿ, ಅರ್ನ ಹಾರ್ಸ್ ತೊಗೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಫಸ್ಟ್ ಕೂರಿಸ್ದಾಗ ಒಂದು ಸ್ವಲ್ಪ ಹಠ ಮಾಡಿದ್ಲು, ಆಮೇಲೆ ಆಮೇಲೆ ಅವಳಿಗೇನೆ ಇಷ್ಟ ಆಯಿತು ಆ ಟಾಯ್. ನಾನು ಈ ಟಾಯ್ಸ್ನೆಲ್ಲ ನೋಡಿ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ನ ತುಂಬಾ ರಿಕಾಲ್ ಮಾಡ್ಕೊಳ್ತಾ ಇದ್ದೆ. ಇದಾಗಿತ್ತು ಇವತ್ತಿನ ದಿನ. ನಿಮಗೆ ಹೇಗೆ ಅನಿಸ್ತು ಈ ಟಾಯ್ಸ್ ಎಲ್ಲ ನೋಡಿ? ನಿಮಗೂ ಕೂಡ ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಜ್ಞಾಪಕಕ್ಕೆ ಬಂತಾ? ಹಾಗೆ ಇನ್ನೂ ತುಂಬ ಟಾಯ್ಸ್ ಮತ್ತು ಡ್ರೆಸ್ಸಸ್ ಬಂದಿತ್ತು, ನಾನೆಲ್ಲನೂ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.